ಇರ್ತಕ್ಕಂಥ ಎಲ್ರಿಗೂ ಸ್ವಾಗತ ಬಯಸ್ತಾ, ಈ ಒಂದು ಪತ್ರಿಕಾಗೋಷ್ಠಿಯನ್ನ ಸಿಐಟಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಸಿದ್ಧಗಂಗಪ್ಪನವರು ಹಾಗೆ ಜಿಲ್ಲಾಧ್ಯಕ್ಷ ಅಂತ ಲಕ್ಷ್ಮಣ ನಿರ್ವಹಿಸ್ಕೊಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಜುಲೈ 9ನೇ ತಾರೀಕು ಅಖಿಲ ಭಾರತ ಮಟ್ಟದಲ್ಲಿ ಕಾರ್ಮಿಕ ಮುಷ್ಕರ ನಡೀತಾ ಇದೆ. ಇದು ಮೇ 20ನೇ ತಾರೀಕು ನಡಿಬೇಕಾಗಿತ್ತು. ಈ ದೇಶದಲ್ಲಿರ್ತಕ್ಕಂಥ 12 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ಆ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದು. ಬೇರೆ ಬೇರೆ ಎಲ್ಲ ಸಂಘಟನೆಗಳು ಕೂಡ ಆ ಬೆಂಬಲವನ್ನು ಸೂಚಿಸಿದ್ವು. ಆವಾಗ ಪಾಕಿಸ್ತಾನ ಮತ್ತು ಇಂಡಿಯಾದ ಮಧ್ಯೆ ಯುದ್ಧ ಭೀತಿ, ಯುದ್ಧ ಶುರುವಾಗ್ತಕ್ಕಂಥ ಲಕ್ಷಣ ಇರೋದ್ರಿಂದ ನಾವೆಲ್ಲ ದೇಶದ ಪರವಾಗಿ ನಿಲ್ಲಬೇಕು, ಸರ್ಕಾರದ ಪರವಾಗಿ ನಿಲ್ಲಬೇಕು ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಮುಂದೂಡಿ ಜುಲೈ 9ನೇ ತಾರೀಕು ಇವತ್ತು ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಕರೆಗೆ ಭಾರತ ದೇಶದಲ್ಲಿರ್ತಕ್ಕಂಥ 12 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾವೆ. ಎಕ್ಸೆಪ್ಟ್ BMS, BJPಯ ನೇತೃತ್ವದ ಒಂದು ಕಾರ್ಮಿಕ ಸಂಘಟನೆ BMS ಬಿಟ್ಟು ಇನ್ನೆಲ್ಲ ಸಂಘಟನೆಗಳು ಇವತ್ತು ಜಂಟಿಯಾಗಿ ಕರೆ ಕೊಟ್ಟು ಭಾಗವಹಿಸ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಈ ದೇಶದಲ್ಲಿ ಎಲ್ಲ ರೈತ ಸಂಘಗಳನ್ನು ಒಟ್ಟುಗೂಡಿಸಿ ಇವತ್ತು ಸುಮಾರು ಒಂದು 550-600 ರೈತ ಸಂಘಗಳು ಒಟ್ಟುಗೂಡಿ ಈ ದೇಶದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಅಂತ ಏನು ಮಾಡಿದ್ದಾರೆ, ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಮಾತ್ರ ಅಲ್ಲ, ಎಲ್ಲ ಎಡಪಕ್ಷಗಳು ಇವತ್ತು ಬೆಂಬಲವನ್ನು ಸೂಚಿಸಿ ಜುಲೈ 9ನೇ ತಾರೀಕು ಬೃಹತ್ತಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಆ ಭಾಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಇವತ್ತು ದೊಡ್ಡ ಮಟ್ಟದ ಕಾರ್ಮಿಕ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿಕೊಂಡಂಗೆ ಒಂದು JCTU ಅಂತೇಳಿ ಒಂದು ಫೋರಮನ್ನು ಮಾಡಿಕೊಂಡು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹಂಗಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ CITU ಅಡಿಯಲ್ಲಿರ್ತಕ್ಕಂಥ ನಮ್ಮ ಅಂಗನವಾಡಿ ನೌಕರ ಸಂಘಟನೆ, ಬಿಸಿ ಊಟ ನೌಕರ ಸಂಘಟನೆ, ಪಂಚಾಯತ್ ವರ್ಕರ್ಸು ಅಥವಾ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಕಟ್ಟಡ ಕಾರ್ಮಿಕರು, ಮುನ್ಸಿಪಲ್ ವರ್ಕರ್ಸು, ಬೇರೆ ಬೇರೆ ಎಲ್ಲ ವಿಭಾಗದಲ್ಲಿರ್ತಕ್ಕಂಥ ಕಾರ್ಮಿಕರು ಕೂಡ ಈ ಹೋರಾಟಕ್ಕೆ ಸೇರ್ಕೊತಾ ಇದ್ದಾರೆ. ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಏನು ಕಾರ್ಮಿಕ ವಿರೋಧಿ ನೀತಿಗಳು, ಅದರಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರ ಇವತ್ತು 4 ಲೇಬರ್ ಕೋಡ್ಗಳನ್ನು ಏನು ತಗೊಂಡು ಜಾರಿ ಮಾಡಲಿಕ್ಕೆ ಹೊರಟಿದೆ. ನಮಗೆ 1948ರಿಂದ ಇರ್ತಕ್ಕಂಥ ಕಾರ್ಮಿಕ ಹಕ್ಕುಗಳನ್ನು ಇವತ್ತೇನು ಕಸ್ಕೊತಾ ಇದೆ, 13 ಹಕ್ಕುಗಳು ಮತ್ತು ಸಾಮಾಜಿಕ ಭದ್ರತೆಗೆ ಸಂಬಂಧಪಟ್ಟಿರ್ತಕ್ಕಂಥ 9 ನಿಯಮಗಳನ್ನು ಇವತ್ತು ಗಾಳಿಗೆ ತೂರಿ ಇವತ್ತು 4 ಲೇಬರ್ ಕೋಡ್ ಅಂತ ತರ್ತಾ ಇದೆ. ಅದನ್ನು ವಿರೋಧ ಮಾಡಿ ನಾವು ಇವತ್ತು ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಕಾರ್ಮಿಕ ಸಂಘಟನೆ ಅಖಿಲ ಭಾರತ ಮಟ್ಟದಲ್ಲಿ ಕೂಡ ಒಂದು ತೀರ್ಮಾನ ಮಾಡಿದೆ. ಸಾಮೂಹಿಕವಾಗಿರ್ತಕ್ಕಂಥ ಬಂಧನ ಆಗಬೇಕು ಅಂತಂದೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಆ ಭಾಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೂಡ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ ಆಗಿರ್ತಕ್ಕಂಥ ಪ್ರತಿಭಟನಾ ಹೋರಾಟ ನಡೀತಾ ಇದೆ. ನಾವು ಇವತ್ತು ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಏನು ಈ ನೀತಿ ಇದೆ, ಅದರ ವಿರುದ್ಧವಾಗಿ ನಾವು ಸಾಮೂಹಿಕ ಬಂಧನ ಮಾಡಲಿಕ್ಕೆ ಆಗಲಿಕ್ಕೆ ಕೂಡ ನಾವು ತಯಾರಿದ್ದೀವಿ. ಹಂಗಾಗಿ ಈ ಒಂದು 4 ಲೇಬರ್ ಕೋಡ್ಗಳನ್ನು ರದ್ದುಪಡಿಸಬೇಕು, ಕಾರ್ಮಿಕ ಕಾನೂನುಗಳೇನಿದೆಯೋ ಅದನ್ನು ಮುಂದುವರಿಸಬೇಕು, ಕನಿಷ್ಠ ವೇತನ ಜಾರಿ ಆಗಬೇಕು. ಇವು 22 ಬೇಡಿಕೆಗಳನ್ನು ಕೊಟ್ಟಿದ್ದೀವಿ. ಇವೆಲ್ಲ ಜಾರಿ ಆಗಬೇಕು ಅಂತೇಳಿ ನಾವು ಈ ಹೋರಾಟಕ್ಕೆ ಕರೆ ಕೊಟ್ಟು ನಾವು ಮಾಡ್ತಾ ಇದ್ದೀವಿ. ಹಂಗಾಗಿ ಈ ಹೋರಾಟ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರು ಇವತ್ತು ಭಾಗವಹಿಸ್ತಾ ಇದ್ದೀವಿ. ಮಾತ್ರ ಅಲ್ಲ, ನಮ್ಮ ರೈತ ಸಂಘಟನೆ, ಕೂಲಿಕಾರ ಸಂಘಟನೆ ಮತ್ತು ಮಾರ್ಕ್ಸ್ವಾದನು ಇವತ್ತು ಬೆಂಬಲ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಎಲ್ಲ ಸಂಘಟನೆಗಳ ಒಂದು ಇದರಲ್ಲಿ ಇವತ್ತು 9ನೇ ತಾರೀಕು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಡೀಟೇಲ್ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಡೀಟೇಲ್ಸ್ ನಿಮ್ಗೆ ಕೊಟ್ಟಿರ್ತಕ್ಕಂಥ ಪ್ರೆಸ್ ನೋಟ್ನಲ್ಲಿದೆ. ನಮ್ಮ ಡಿಮ್ಯಾಂಡ್ ಇವತ್ತು ಅನುಸರಣೆ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಸರ್ಕಾರ ಇವತ್ತು ಅಂಗಡಿಗಳಲ್ಲಿ ಮತ್ತು ಬೇರೆ ಬೇರೆ IT ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೆಲಸದ ಅವಧಿಯನ್ನು 10 ಗಂಟೆ ಮಾಡಬೇಕು ಅಂತೇಳಿ ಶಾಸನ ತರಲಿಕ್ಕೆ ಹೊರಟಿದೆ. 8 ಗಂಟೆ ಇರ್ತಕ್ಕಂಥ ಏನು ಕೆಲಸದ ಅವಧಿ ಇದ್ದಾನೆ, ಅದನ್ನು 8 ಗಂಟೆ ಬದಲು 10 ಗಂಟೆ ತರಬೇಕು ಅಂತ ಹೊರಟಿದೆ. ಈಗ ನಿಮ್ಗೆ ಗೊತ್ತಿದೆ ಎಲ್ರಿಗೂ, ಪ್ರತಿದಿನ ಸುದ್ದಿ ಆಗ್ತಾ ಇರ್ತಕ್ಕಂಥದ್ದು ಮಾನಸಿಕ ಒತ್ತಡಗಳಿಂದ ಇವತ್ತು ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದೆಲ್ಲ ಎಕ್ಸ್ಪರ್ಟ್ ಕಮಿಟಿಗಳು ಹೇಳಿದ್ದಾವೆ. ಮತ್ತು ಪ್ರಮುಖವಾಗಿ ಹೃದಯಾಘಾತಗಳು ಇವತ್ತು ಜಾಸ್ತಿ ಆಗ್ತಾ ಇರೋದಕ್ಕೆ ಕಾರಣ ಇವತ್ತು ಮಾನಸಿಕ ಒತ್ತಡಗಳು ಅಂತಕ್ಕಂಥದ್ದು ಗೊತ್ತಿದೆ. ಯೋಚನೆ ಮಾಡಬೇಕು, ಇವತ್ತು 8 ಗಂಟೆ ಹೋಗ್ಬಿಟ್ಟು 10 ಗಂಟೆ ಆದಾಗ ಇನ್ನಷ್ಟು ಒತ್ತಡಗಳು ಜಾಸ್ತಿ ಆಗುತ್ತೆ. ಅಥವಾ ಇವಾಗ 10 ಗಂಟೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನೆಯಿಂದ ಹೋಗೋದು, ಕೆಲಸದ ಜಾಗಕ್ಕೆ ಹೋಗ್ತಕ್ಕಂಥದ್ದು, ಮತ್ತು ಸಂಜೆ ಮುಗಿಸ್ಕೊಂಡು ಬರೋದು, ಇವೆಲ್ಲ ಸೇರಿದ್ರೆ 14-15 ಗಂಟೆ ಇವತ್ತು ಒತ್ತಡದಲ್ಲಿ ಇವತ್ತು ಬಾಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಇನ್ನೂ ಹೃದಯಾಘಾತಗಳು ಜಾಸ್ತಿ ಆಗ್ಬೋದು, ಮನುಷ್ಯನಿಗೆ ಇನ್ನೇನು ಇಲ್ದಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಆಗ್ಬೋದು. ಆದ್ದರಿಂದ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಕೇಂದ್ರ ಸರ್ಕಾರದ ರೀತಿಯಲ್ಲಿ ಏನು ಕಾರ್ಮಿಕ ವಿರೋಧಿ ನೀತಿಗಳನ್ನು ಮಾಡಲಿಕ್ಕೆ ಹೊರಟಿದೆ, ಅದನ್ನು ಕೂಡ ಕೈ ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು 4 ಸಮಿತಿಗಳ ಒಂದು ಜಾರಿಯನ್ನು ಕೂಡಲೇ ರದ್ದಾಗಬೇಕು ಅಂತೇಳಿ ಬೃಹತ್ತಾಗಿರ್ತಕ್ಕಂಥ ಹೋರಾಟ. ಆ ಹೋರಾಟದಲ್ಲಿ ನಾವೆಲ್ಲರೂ ಬಂಧನ ಆಗ್ತೀವಿ. ಬಂಧನ ಆಗಿ ನಾವು ಹೇಳ್ತಕ್ಕಂಥ ಸರ್ಕಾರಕ್ಕಿಲ್ಲ, ನಮ್ಮ ಈ ಲೇಬರ್ ಕೋಡ್ ಏನಿದೆ ಅದನ್ನು ವಾಪಸ್ ತೆಗೆದು ಕಾರ್ಮಿಕ ಕಾನೂನುಗಳೇನಿದೆಯೋ ಅದನ್ನು ರಕ್ಷಣೆ ಮಾಡಿ, ಇಲ್ಲ ನಮ್ಮನ್ನು ಜೈಲ್ಗೆ ಹಾಕಿ ಅಂತೇಳಿ ನಾವು ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ಹೋರಾಟವನ್ನು ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಬೆಂಬಲ ಕೊಡಬೇಕು, ಎಲ್ಲ ಕಾರ್ಮಿಕರು ಈ ಹೋರಾಟಗಳಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮುಖಾಂತರವಾಗಿ ನಾನು ಎಲ್ಲ ಜನತೆಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚಿನ ವಿಚಾರಗಳು.
ಮೇ 20ನೇ ತಾರೀಕು ಹೋರಾಟಕ್ಕೆ ಕರೆ ಕೊಟ್ಟಂಥದ್ದು ಅಖಿಲ ಭಾರತದ ಮುಷ್ಕರದ ಭಾಗವಾಗಿ ಇಡೀ ದೇಶ ಎಲ್ಲ ಕೂಡ ಬಂದಾಗಿ ನಾವು ಈ ಕಾರ್ಮಿಕ ನೀತಿಗಳನ್ನು ವಿರೋಧ ಮಾಡಬೇಕು. ಮತ್ತು ಇವತ್ತು ಏನು ರೈತ ವಿರೋಧಿ ನೀತಿಗಳು ಬರ್ತಾ ಇದ್ದಾವೆ, ಕಾರ್ಮಿಕ ವಿರೋಧಿ ನೀತಿಗಳು ಬರ್ತಾ ಇದ್ದಾವೆ, ಅದನ್ನು ವಿರೋಧಿಸಿ ನಾವು ಈ ಹೋರಾಟಕ್ಕೆ ಕರೆ ಕೊಟ್ಟಂಥದ್ದು. ಅದನ್ನು ಇವಾಗ ಮುಂದೂಡಿ ಇವತ್ತು ಜುಲೈ 9ಕ್ಕೆ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಇಡೀ ದೇಶದಲ್ಲಿ ಎಲ್ಲ ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಹೋರಾಟ ನಡೀತದೆ. ಮತ್ತು ಎಲ್ಲರೂ ಕೂಡ ಸಾಮೂಹಿಕವಾಗಿ ನಾವು ಬಂಧನಕ್ಕೊಳಗಾಗ್ತೀವಿ. ನಾನು ಮುಖ್ಯವಾಗಿ ಈಗ ಮಾತಾಡೋದೇನಂತಂದರೆ, ಈಗ ಅಂಗನವಾಡಿ ಬಿಸಿ ಊಟ ಮತ್ತು ಆಶಾ ಇವರೆಲ್ಲ ಕೂಡ ಏನು ಸ್ಕೀಮ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ICDS ಯೋಜನೆ ಹುಟ್ಟಿ 50 ವರ್ಷ ಆಯಿತು. 50 ವರ್ಷ ಆದಾಗ ಈಗ ಬಂದಿರುವಂತಹ ನಮ್ಮ ಪೋಷನ್ ಟ್ರ್ಯಾಕರ್ ಅನ್ನುವಂಥ ಈ ವಿಚಾರದಲ್ಲಿ ವರ್ಕರ್ಸ್ ತುಂಬ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ. ಏನಂತಂದರೆ ಪ್ರತಿ ಮಗುವಿನ ಅಥವಾ ತಾಯಿಯ ಪ್ರತಿ ತಿಂಗಳು ಕೂಡ ನಾವು ಫೋಟೋ ಕ್ಯಾಪ್ಚರ್ ಮಾಡಬೇಕು. ಫೋಟೋ ಕ್ಯಾಪ್ಚರ್ ಮಾಡಿಲ್ಲ ಅಂತಂದರೆ ಫುಡ್ ಬರೋದಿಲ್ಲ. ಈ ಫೋಟೋ ಕ್ಯಾಪ್ಚರ್ ಮಾಡಬೇಕು ಅಂತಂದರೆ ನಾವು ಮಾಡಲ್ಲ ಅಂತ ನಾವು ಖಂಡಿತ ಹೇಳ್ತಾ ಇಲ್ಲ, ಆದರೆ ಅದರಲ್ಲಿರುವಂಥ ನ್ಯೂನತೆಗಳನ್ನು ಸರಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಸರ್ಕಾರದೊಟ್ಟಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಫೋನು ಕರೆಕ್ಟಾಗಿ ಬರಲ್ಲ, ನೆಟ್ವರ್ಕ್ ಬರಲ್ಲ, ಮತ್ತು ಮಾಡಲಿಲ್ಲ ಅಂತಂದರೆ ಆ ಮಗುಗೆ ಫುಡ್ ಬರಲ್ಲ. ಫುಡ್ ಬರಲಿಲ್ಲ ಅಂತಂದರೆ ಪೇರೆಂಟ್ಸ್ ಎಲ್ಲ ಕೂಡ ತುಂಬಾ ಗಲಾಟೆ ಮಾಡ್ತಾರೆ, ಯಾಕೆ ಬರಲ್ಲ, ಯಾಕೆ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು. ಈಗ ಎಷ್ಟು ಜನ ಮಕ್ಕಳದು ಆ ತಿಂಗಳು ಫೇಸ್ ಕ್ಯಾಪ್ಚರ್ ಆಗಿರ್ತದೋ ಅಷ್ಟು ಜನ ಮಕ್ಕಳಿಗೆ ಮಾತ್ರನೇ ಇವತ್ತು ಇದನ್ನ ರಿಲೀಸ್ ಮಾಡ್ತಾರೆ. ಇವತ್ತು 50 ವರ್ಷ ಆದ್ಮೇಲೂ ಕೂಡ ಇವತ್ತು ಏನು 2018ರಲ್ಲಿ ಈ ವರ್ಕರ್ಸ್ಗೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಕೆಲಸವನ್ನು ಕೂಡ ಮಾಡಿಸ್ತಾ ಇದೆ. ಆದರೆ ಕನಿಷ್ಠ ವೇತನ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. 2018ರಿಂದ ಒಂದೇ ಒಂದು ಸಿಂಗಲ್ ಪೈಸೆ ಹೆಚ್ಚು ಮಾಡಿಲ್ಲ ಸೆಂಟ್ರಲ್ ಗೌರ್ಮೆಂಟು. ಮತ್ತು ಇವತ್ತೇನು ಈ ಆಹಾರ ಪದಾರ್ಥಗಳಿಗೆ, ಈ ಮಕ್ಕಳಿಗೆ ಕೊಡುವಂಥ ಆಹಾರ ಪದಾರ್ಥಗಳಿಗೆ GST ಹಾಕ್ಬಾರ್ದು ಅಂತ ಹೇಳ್ತಾ ಇದ್ದೀವಿ. ಆವಾಗ ಇದು ಮಾಡಿರುವಂಥದ್ದೇ ಮಕ್ಕಳಿಗೆ 8 ರೂಪಾಯಿ ಏನು ಈಗ ಫಿಕ್ಸ್ ಮಾಡಿದ್ದಾರೆ, ಅದೇ ಫುಡ್ಡೇ ಇವಾಗಿದೆ. ಇವತ್ತು ಕಡಿಮೆ ಆಗ್ತಾ ಇದೆ, ಪ್ರತಿದಿನ ಕ್ವಾಲಿಟಿ ಕಡಿಮೆ ಆಗ್ತಾ ಇದೆ, ಮತ್ತೆ ಕಡಿಮೆ ಇದಾಗ್ತಾ ಇದೆ. ಒಂದು ಮಗು ಈಗ ಒಂದು ಗರ್ಭಿಣಿ ಬಾಣಂತಿಗೆ 50 ಗ್ರಾಮ್ ನಾವು ತೂಕ ಮಾಡಿಕೊಟ್ರೆ ತಿಂಗಳಿಗೆ ಇದು ಬೇಳೆ ಬಂದು 114 ಗ್ರಾಮ್ ಕೊಡ್ತೀವಿ. ಈಗ ಜನ ಹೆಂಗ್ ನೋಡ್ತಾರೆ ಅಂತಂದ್ರೆ ನಮಗೆ 50 ಗ್ರಾಮು 100 ಗ್ರಾಮ್ಗೆ ನಾವು ಅಂಗನವಾಡಿ ಹತ್ರ 20 ಸಲ ಬರ್ಬೇಕಾ, ಫೋಟೋ ಕ್ಯಾಪ್ಚರ್ ಮಾಡಬೇಕು, 20 ಸಲ ಬರ್ಬೇಕಾ ಅನ್ನೋ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇದು ಫುಡ್ಡು ಕೂಡ ಇದನ್ನ ಅವರು ನಾವು ಏನೇ ಕೊಡಲಿ, ಅವರು ನಮ್ಗೆ ಅಭ್ಯಂತರ ಇಲ್ಲ, ಪ್ಯಾಕ್ ಮಾಡಿ ಕೊಡಬೇಕು ಅನ್ನೋಂಥದ್ದು ನಾವು ಒತ್ತಾಯ ಮಾಡೋದು. ಈಗ ಅದಕ್ಕೆ ತೂಕ ಮಾಡೋಕ್ಕೆ ಬೇಕಾಗಿರುವಂಥ ಯಾವುದೇ ಇದನ್ನು ಕೊಟ್ಟಿಲ್ಲ. ಈಗ ತೂಕ ಮಾಡಿಕೊಡ್ಬೇಕು ಅಂತಂದರೆ ಇಲ್ಲ, ಅವರು ಪ್ಯಾಕ್ ಆದರೂ ಮಾಡಿಕೊಟ್ರೆ ನಮಗೆ ಸಮಸ್ಯೆ ಇರೋದಿಲ್ಲ. ಏನು ಆಫೀಸಿಂದ ಕೊಟ್ಟಿದ್ದಾರೆ ಅದು ಕೊಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಆದ್ದರಿಂದ ಅದನ್ನು ಪ್ಯಾಕ್ ಮಾಡಿಕೊಡ್ಬೇಕು. ಮತ್ತು ಈ ಇದರಲ್ಲಿ ಏನು ಫೇಸ್ ವ್ಯಾಲ್ಯೂ ನಾವು ಪ್ರತಿ ತಿಂಗಳು ಮಾಡುವಂಥ ಇದರಲ್ಲಿ ಪ್ರತಿ ತಿಂಗಳು ಕೂಡ ಗರ್ಭಿಣಿ ಬಾಣಂತಿಯರು ಬರೋದಿಲ್ಲ, ಯಾರೋ ಒಬ್ಬರನ್ನ ಕಳಿಸ್ತಾರೆ ಕುಟುಂಬದಲ್ಲಿರುವಂಥವ್ರನ್ನ. ಬಟ್ ಅದು ಫೇಸ್ ವ್ಯಾಲ್ಯೂ ಇದಾಗಿಲ್ಲ ಅಂತಂದರೆ ಇದನ್ನು ಆಗೋದಿಲ್ಲ, ಅದು ಕೂತ್ಕೊಳ್ಳೋದಿಲ್ಲ. ಈ ಥರ ಎಲ್ಲ ತುಂಬ ಸಮಸ್ಯೆಗಳು ಬರ್ತಾ ಇದ್ದಾವೆ. ಈಗ ಜೂನ್ದು ಫುಡ್ ಇನ್ನೂ ಕಳಿಸೇ ಇಲ್ಲ, ಜೂನ್ ಫುಡ್ ಇನ್ನೂ ರಿಲೀಸೇ ಮಾಡಿಲ್ಲ. ಈಗ ಜುಲೈ ಬಂದಿದೆ. ಈಗ ಫೋಟೋ ಕ್ಯಾಪ್ಚರ್ ಮಾಡಿ 5ನೇ ತಾರೀಕು ಒಳಗೆ ನೀವು ಫೋಟೋ ಕ್ಯಾಪ್ಚರ್ ಮಾಡಿ ಅಂತ ಹೇಳ್ತಾರೆ. ಜೂನ್ ಫುಡ್ ನಾವು ಫುಡ್ ಕೊಡ್ತೀರನೇ ಫೋಟೋ ಕ್ಯಾಪ್ಚರ್ ಮಾಡಿದ್ರೆ ಅವ್ರಿಗೆ OTP ಹೇಳ್ಬೇಕು. ಅವರು ನಮ್ಮ ಫುಡ್ ಕೊಡ್ತೀರನೇ ಹೆಂಗೆ ನೀವು ನಮ್ಮದು ಇದನ್ನು ತಗೊಂತೀರಾ ಅಂತ. ಈ ಥರದ್ದೆಲ್ಲ ಕೂಡ ಸಮಸ್ಯೆಗಳು ತುಂಬ ಆಗ್ತಾ ಇದ್ದಾವೆ. ಇದನ್ನೇ ಜಾಸ್ತಿ ಹೆಚ್ಚು ನಾವು ಒತ್ತು ಕೊಟ್ಟು ಈ ಹೋರಾಟದಲ್ಲಿ ಅಂಗನವಾಡಿಯವರು ಭಾಗವಹಿಸ್ತಾ ಇದ್ದಾರೆ. ಅದೇ ಥರ ಬಿಸಿ ಊಟದವ್ರಿಗೂ ಕೂಡ ಕನಿಷ್ಠ ವೇತನ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ಕೊಡಲಿಲ್ಲ. ಕೇವಲ 1,000 ರೂಪಾಯಿಯನ್ನ ಹೆಚ್ಚು ಮಾಡಿದ್ರು, ಅದನ್ನು ಇನ್ನೂ ರಿಲೀಸ್ ಮಾಡಿಲ್ಲ. ಮತ್ತು ಆಶಾ ವರ್ಕರ್ಸು ಕೂಡ 1,000 ರೂಪಾಯಿ ಕೊಡ, ಫೆಬ್ರವರಿಯಲ್ಲಿ ಅವ್ರು ಕೂತಾಗ 10,000 ರೂಪಾಯಿ ಕೊಡ್ತೀವಿ ಅಂತಂದರು. ಆದರೆ 10,000 ರೂಪಾಯಿ ಕೊಡೋ ಬದಲು 1,000 ರೂಪಾಯಿ ಹೆಚ್ಚು ಮಾಡಿದ್ರು ಬಜೆಟಲ್ಲಿ, ಅದನ್ನು ಕೂಡ ಇನ್ನೂ ರಿಲೀಸ್ ಮಾಡಿಲ್ಲ. ಮತ್ತು ಮಾನಸಿಕವಾಗಿ ತುಂಬ ವರ್ಕರ್ಸ್ಗೆ ತುಂಬ ಕಷ್ಟ ಆಗ್ತಾ ಇದೆ. ಅದನ್ನು ಕರೆಕ್ಟಾಗಿ ಸರಿ ಮಾಡಬೇಕು. ಅಂದರೆ ನಾವು ಕೆಲಸ ಮಾಡಲ್ಲ ಅಂತ ಹೇಳಲ್ಲ, ಕೆಲಸ ಮಾಡ್ತೀವಿ. ಅದಕ್ಕಿರುವಂತಹ ಅಡೆತಡೆಗಳನ್ನು ಅವ್ರು ನಿವಾರಣೆ ಮಾಡಿಕೊಡ್ಬೇಕು ಸರ್ಕಾರ. ಇವತ್ತು 3 ತಿಂಗಳಿಗೊಂದ್ಸಲ ಆದರೂ ಫೇಸ್ ಕ್ಯಾಪ್ಚರ್ ಮಾಡೋದಕ್ಕೆ ಅವಕಾಶ ಕೊಡಬೇಕು. ಮತ್ತು ಈಗ ಏನು ಫುಡ್ಡು ಈ ಥರ ಬರ್ತಾ ಇದೆ ಅದನ್ನು ಬದಲಾವಣೆ ಮಾಡಿಕೊಡ್ಬೇಕು. ಇದನ್ನೆಲ್ಲ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಲೋಕಲ್ ಆಗಿ ಇನ್ನು ಸೆಂಟ್ರ್ಗಳಲ್ಲಿ ಕುಡಿಯೋಕ್ಕೆ ನೀರು ಕೊಡಬೇಕು ಅಂತ ಅಂದ್ಬಿಟ್ಟು ಈ CEO ಅವರು ಆದೇಶ ಮಾಡಿದ್ದಾರೆ ಪಂಚಾಯತಿಗಳಲ್ಲಿ. ಆದರೆ ಕುಡಿಯೋಕ್ಕೆ ನೀರು ಕೂಡ ಕೊಡ್ತಾ ಇಲ್ಲ. ಯಾವುದೋ ಕೆಲವು ಪಂಚಾಯತಿಗಳಲ್ಲಿ ಮಾತ್ರ ಕೊಡ್ತಿದ್ದಾರೆ. ಈ ಥರದ್ದೆಲ್ಲ ಲೋಕಲ್ ಪ್ರಾಬ್ಲಮ್ಸ್ ಇದ್ದಾವೆ. ಮತ್ತು ಇವತ್ತು ಏನು ಗ್ರ್ಯಾಜುಟಿ ಕೊಡಬೇಕು ಅಂತ ಅಂದ್ಬಿಟ್ಟು ಆದೇಶ ಮಾಡಿತ್ತು. ಅದ್ರ ಭಾಗವಾಗಿ ಇವತ್ತು ಗ್ರ್ಯಾಜುಟಿ 2011ರಿಂದ ಕೊಡಬೇಕು, ಯಾರೆಲ್ಲ ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆ ಅಂತಂದ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಕನಿಷ್ಠ ವೇತನವನ್ನು ಜಾರಿ ಮಾಡಬೇಕು ಅಂತ ಗುಜರಾತ್ ಹೈಕೋರ್ಟ್ ಏನು ಆದೇಶ ಮಾಡಿದೆ ಅದನ್ನು ಕೂಡ ಒತ್ತಾಯ ಮಾಡಿ ಇವತ್ತು ನಾವು ಈ ಮುಷ್ಕರದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಕೂಡ ಬಂದ್ ಮಾಡ್ತಾ ಇದ್ದೀವಿ. ಅದೇ ಥರ ಬಿಸಿ ಊಟವನ್ನು ಕೂಡ ಬಂದ್ ಮಾಡ್ತಾ ಇದ್ದೀವಿ. ಬಂದ್ ಮಾಡಿ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ಬಂಧನಕ್ಕೆ ಒಳಗಾಗ್ತೀವಿ.
ಬಿಜೆಪಿ ಸರ್ಕಾರ ಬಂದು 10 ವರ್ಷಗಳ ಕಾಲ, ಸುಮಾರು 1 ವರ್ಷಗಳ ಕಾಲ ಕೇಂದ್ರದಲ್ಲಿ ಕೃಷಿ ಮಸೂದೆಗಳನ್ನ ಮೂರನ್ನ ವಾಪಸ್ ಪಡಿಬೇಕಂತೇಳಿ ಇತಿಹಾಸ ಪುಟಗಳಲ್ಲಿ ಸೇರುವಂತ ಹೋರಾಟ ಮಾಡಿದ್ದಾರೆ. ನರೇಂದ್ರ ಮೋದಿಯವರು ಮೂರು ಮಸೂದೆಯನ್ನು ವಾಪಸ್ ಪಡಿತೀವಿ ಅಂತೇಳಿ APMC ಕಾಯ್ದೆ ಇರ್ಬೋದು, ಭೂ ಸುಧಾರಣಾ ಕಾಯ್ದೆ ಇರ್ಬೋದು, ಆಮೇಲೆ ವಿದ್ಯುತ್ ಕಾಯ್ದೆ ಇರ್ಬೋದು, ಮೂರು ಕಾಯ್ದೆಗಳನ್ನ ವಾಪಸ್ ಪಡಿತೀವಿ ಅಂತೇಳಿ ಸುಮಾರು ಆ ಹೋರಾಟದಲ್ಲಿ ಸುಮಾರು 780 ಜನ ಸಾವನ್ನಪ್ಪಿದ್ರು ಚಳಿಗಳಿಗೆ ತಟ್ಕೊಳ್ದೆ.
ಯಾರಮ್ಮ?
ಆ ನಿಟ್ಟಿನಲ್ಲಿ ಆ ಮಸೂದೆ ವಾಪಸ್ ಪಡ್ತೀವಿ ಅಂತೇಳಿ ಹೇಳ್ದವರು ಇದುವರೆಗೂ ಏನು ಇದು ಮಾಡಿಲ್ಲ. ಹಾಗೆ ಇವತ್ತು ಭೂ ಸ್ವಾಧೀನ ಪಡಿಸ್ಕೊಂಡಂತ ಇವತ್ತು ಚನ್ನರಾಯಪಟ್ಟಣ ಸುಮಾರು ಒಂದು ವರ್ಷದ 180 ದಿನಗಳ ಕಾಲ ಹೋರಾಟ ಮಾಡಿದ್ರು. ಇವತ್ತು
1180.
ಹಲೋ
1180 ದಿನಗಳು ಹೋರಾಟ ಮಾಡಿ ಯಾವುದೇ ಒಂದು ಆ ಭೂ ಸ್ವಾಧೀನ ಪಡ್ಕೊಳ್ಳೋದು ವಾಪಸ್ ಪಡೀಲಿಲ್ಲ ಅಂತೇಳಿ ಇವತ್ತು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತಾರೆ.
ಹಲೋ,
ಆ ನಿಟ್ಟಿನಲ್ಲಿ ನಾವಿವತ್ತು ಸಂಯುಕ್ತ ಹೋರಾಟ ಕರ್ನಾಟಕ ಒಂದು JCT ಒಟ್ಟಿಗೆ ಸೇರಿ ಇವತ್ತು ಇಡೀ ಕರ್ನಾಟಕಾದ್ಯಂತ ಅವರ ಒಂದು ಡಿಮ್ಯಾಂಡು ಮತ್ತು ರೈತರ ಡಿಮ್ಯಾಂಡ್, ಇವತ್ತು ರೈತರು ಬೆಳೆದಂಥ ಬೆಳೆಗೆ ವೈಜ್ಞಾನಿಕ ಬೆಲೆ ನಿಗದಿ ಆಗ್ಬೇಕಂತೇಳಿ ಏನು ಅವತ್ತು ದಿನಗಳಲ್ಲಿ ನರೇಂದ್ರ ಮೋದಿ ಸರ್ಕಾರದಲ್ಲಿ ಅದನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ರು.
ಏನಮ್ಮ?
ಕೊನೆಗೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ರು. ಆ ನಿಟ್ಟಿನಲ್ಲಿ ಎಲ್ಲ ಬೇಡಿಕೆಗಳನ್ನ ಕೂಡಲೇ ಈಡೇರ್ಬೇಕಂತೇಳಿ, ರೈತ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನು ವಾಪಸ್ ಹಾಕ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ನಾವು ಒಟ್ಟೊಟ್ಟಿಗೆ ಇವತ್ತು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೃಹತ್ತಾಕಾರದ ಒಂದು ಹೋರಾಟ, ರಸ್ತೆ ತಡೆ ಮಾಡುವಂಥದ್ದು ಕಾರ್ಯಕ್ರಮ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಈಗಾಗಲೇ ಒಂದು ಆಲೋಚನೆ ಮಾಡಿದ್ವಿ. ನಾವು ರಾಷ್ಟ್ರೀಯ ಹೆದ್ದಾರಿ ವಾಪಸಂದ್ರ ಫ್ಲೈಓವರ್ ಮೇಲೆ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಒಂದು ಚರ್ಚೆ ಮಾಡಿದ್ವಿ. ಫೈನಲ್ ಆಗಿ ನಾವು ಕೂತ್ಕೊಂಡು ನಾವು ಸಂಘಟನೆಯವರು ಅದು ಮಾಡ್ಬೇಕಂತೇಳಿ ಈಗಾಗಲೇ ಆಲೋಚನೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ನೀವು ನಮಗೆ, ನೀವೆಲ್ಲ ಪತ್ರಿಕಾ ಮಾಧ್ಯಮದವರು ಎಲ್ಲ ಒಂದು ರೈತ ವರ್ಗದಿಂದ ಬಂದಿರತಕ್ಕಂಥವ್ರು, ಇವತ್ತು ರೈತರಿಗೆ ಮತ್ತು ಕಾರ್ಮಿಕರಿಗೆ ನೀವು ಹೆಚ್ಚಿನ ಒಂದು ಪ್ರಚಾರ ಕೊಟ್ಟು ನೀವು ಬೆಂಬಲ ಕೊಡ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ.